Hello friends, ನಮಸ್ತೆ, welcome back to my channel. ಇವತ್ತು ಸಿಂಪಲಾಗಿ ಸಿಗಡಿ ಯೂಸ್ ಮಾಡಿ ಕಡಬು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಇದು ಮಸಾಲೆ ಉಂಡೆ ಅಂತ ಹೇಳ್ತಾರೆ. ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಮೊದಲು ಸಿಗಡಿದು ನಾವು ಮಸಾಲೆ ಪ್ರಿಪೇರ್ ಮಾಡಬೇಕು. ಕೊಕೊನೆಟ್ ಆಯಿಲ್ ಒಂದು 4 ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. ಆಯಿಲ್ ಸ್ವಲ್ಪ ಬಿಸಿಯಾದ ಮೇಲೆ 4 ಮೀಡಿಯಮ್ ಸೈಜ್ ಆನಿಯನ್ ಸಣ್ಣದಾಗಿ ಚಾಪ್ ಮಾಡಿ ಹಾಕಿದ್ದೇನೆ. ಚಾಪರ್ ಇದ್ದರೆ ಚಾಪರಲ್ಲಿ ನೀವು ಕಟ್ ಮಾಡ್ಬೋದು, ಇಲ್ಲಾದರೆ ನೈಫ್ ಯೂಸ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಉಂಟಲ್ಲ ಫ್ರೈ ಮಾಡಲಿಕ್ಕೆ ಹಾಕಿ. ಆನಿಯನ್ ಇದು ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗುವಾಗ 3 ಗ್ರೀನ್ ಚಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. Ginger garlic paste 1 tablespoon. Ginger garlic paste ಹಾಕಿ ಅದರ ಹಸಿ ವಾಸನೆ ಎಲ್ಲ ಹೋಗುವವರೆಗೆ ಫ್ರೈ ಮಾಡಬೇಕು. ಸಿಂಪಲಾಗಿ ಉಂಟು, ಟ್ರೈ ಮಾಡಿ ನೋಡಿ. ಬ್ರೇಕ್ಫಾಸ್ಟ್ ಮತ್ತು ಟೀಗೆಲ್ಲ ಸೂಪರಾಗಿ ಬರ್ತದೆ. 2 ಸಣ್ಣ ಟೊಮೆಟೊ ಚಾಪ್ ಮಾಡಿ ಹಾಕಿದ್ದೇನೆ. ಆನಿಯನ್ ಎಲ್ಲ ಒಳ್ಳೆ ಫ್ರೈ ಆದಮೇಲೆ ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಟೊಮೆಟೊ ಫ್ರೈ ಆದಮೇಲೆ ಬೇಕಾದಷ್ಟು ಉಪ್ಪು ಉಂಟಲ್ಲ, ಟೊಮೆಟೊ ಹಾಕಿದ ಮೇಲೆ ಹಾಕಿದರೆ ಟೊಮೆಟೊ ಕೂಡ ಸಾಫ್ಟಾಗಿ ಬಿಡ್ತದೆ, ಆನಿಯನ್ ಕೂಡ ತುಂಬ ಸಾಫ್ಟಾಗಿ ಬರ್ತದೆ. ನೆಕ್ಸ್ಟ್ ಇದಕ್ಕೆ ಮಸಾಲೆ ಪೌಡರೆಲ್ಲ ಹಾಕುವ. ಮಸಾಲೆ ಪೌಡರ್ ಹಾಕುವ ಮೊದಲು ಸಿಗಡಿ ಉಂಟಲ್ಲ, ದೊಡ್ಡದಿದ್ದರೆ ಅದನ್ನು ಕಟ್ ಮಾಡಿ ಹಾಕಿ. ಸಣ್ಣ ಸಣ್ಣ ಸಿಗಡಿ ಆದರೆ ಡೈರೆಕ್ಟ್ ಫುಲ್ಲು ಸಿಗಡಿನೇ ಹಾಕಿಬಿಡಿ. ಇದು ದೊಡ್ಡದಿತ್ತು ಸಿಗಡಿ, ಅದಕ್ಕೆ ನಾನು ಇದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸಿಗಡಿ ಹಾಕಿ 2 ನಿಮಿಷ ಒಳ್ಳೆ ಫ್ರೈ ಮಾಡಬೇಕು ಆನಿಯನ್ ಜೊತೆ. ಈಗ ಎಷ್ಟು ಖಾರ ಬೇಕು ಅಷ್ಟು chilli powder, garam masala powder 1 tablespoon, ಕೊತ್ತಂಬರಿ ಹುಡಿ 1 ಟೇಬಲ್ ಸ್ಪೂನ್, ಮತ್ತು ಇಲ್ಲಿ ಪೆರಿ ಪೆರಿ ಮಸಾಲ ಹಾಕ್ತಾ ಇದ್ದೇನೆ. ಪೆರಿ ಪೆರಿ ಮಸಾಲ ನಿಮ್ಮ ಹತ್ರ ಇಲ್ಲದಿದ್ದರೆ ಅದರ ಬದಲಿಗೂ ನೂಡಲ್ಸ್ ಮಸಾಲ ಯಾವುದಾದ್ರೂ ಒಂದು ಫ್ಲೇವರ್ ಮಸಾಲ ಪೌಡರ್ ಯೂಸ್ ಮಾಡ್ಬೋದು. ಪೆರಿ ಪೆರಿ ಮಸಾಲ 2 ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಇದೆಲ್ಲ ಮಸಾಲ ಪೌಡರ್ ಹಾಕಿ ಇದನ್ನೀಗ ಒಂದು 5 ಮಿನಿಟ್ಸ್ ನಾವು ಬೇಯಲಿಕ್ಕಿಟ್ಟರೆ ಸಾಕು. 5 ಮಿನಿಟ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರೆಲ್ಲ ಬಂದಿರ್ತದೆ ಮಸಾಲೆಯಲ್ಲಿ. ಆ ಟೈಮಲ್ಲಿ ನಾವು ತೆಂಗಿನ ತುರಿ ಉಂಟಲ್ಲ, ಅರ್ಧ ತೆಂಗಿನ ತುರಿ ಯೂಸ್ ಮಾಡಿದ್ದೇನೆ, ದೊಡ್ಡದು. ತೆಂಗಿನ ತುರಿ ಸ್ವಲ್ಪ ಹಾಕಲಿಕ್ಕೆ ಇಷ್ಟ ಇದ್ದರೆ ನೀವು ಸ್ವಲ್ಪ ಯೂಸ್ ಮಾಡ್ಬೋದು. ಜಾಸ್ತಿ ಹಾಕಿದರೆ ಉಂಟಲ್ಲ ಈ ಕಡಬುಗೆ ಒಳ್ಳೆ ರುಚಿ ಬರ್ತದೆ.
ತೆಂಗಿನ ತುರಿ ಹಾಕಿ ಒಂದು ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಮಿಕ್ಸ್ ಮಾಡಿ ಆಫ್ ಮಾಡಿ ಬಿಡಿ. ನೆಕ್ಸ್ಟ್ ಕಡಬು ಇನ್ಸೈಡ್ಗೆ ಈ ಮಸಾಲೆ ಎಲ್ಲ ಹೋಗೋದಲ್ಲ, ಆಗ ಇದು ಸಿಗಡಿ ಬೇಯದಿದ್ದರೂ ಕೂಡ ಬೆಂದು ಕರೆಕ್ಟಾಗಿ ಬರ್ತದೆ. ನೆಕ್ಸ್ಟ್ ಇಲ್ಲಿ ಕಡಬುಗೆ ಹಿಟ್ಟು ನಾವು ತಯಾರು ಮಾಡಬೇಕು. ನೀರು ತಗೊಂಡಿದ್ದೇನೆ. ನೀವು ಎಷ್ಟು ಹಿಟ್ಟು ಹಾಕ್ತೀರಾ ಅದರ ಅಂದಾಜಲ್ಲಿ ನೀರು ತಗೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಕೊಕೊನೆಟ್ ಆಯಿಲ್. ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ರೈಸ್ ಫ್ಲೋರ್ ಬರ್ತದಲ್ಲ, ಅದನ್ನು ಯೂಸ್ ಮಾಡಿ ನಾನು ಕಡಬು ಮಾಡ್ತಾ ಇದ್ದೇನೆ. ಯಾವುದು ಕಂಪನಿದು ಬೇಕಾದರೂ ನಿಮಗೆ ಯೂಸ್ ಮಾಡ್ಬೋದು ರೈಸ್ ಫ್ಲೋರ್. ರೈಸ್ ಫ್ಲೋರೆಲ್ಲ ಹಾಕಿ ಇದನ್ನೀಗ ಚೆನ್ನಾಗಿ ಕಲಿಸಬೇಕು. ತುಂಬ ಸ್ಮೂತಾಗಿ ಇದನ್ನು ಕಲಿಸಬೇಡಿ, ಸ್ವಲ್ಪ ಗಟ್ಟಿ ಥರ ಉಂಟಲ್ಲ, ಇದನ್ನು ನಾವು ಕಲಿಸಬೇಕು. ಈಗ ನೋಡಿ, ಇದು ರೆಡಿಯಾಗಿದೆ ಈಗ ಹಿಟ್ಟು. ಈಗ ಇದರ ಒಂದು ಎಂತ ಗೊತ್ತುಂಟ, ನಾವೊಂದು ಮೀಡಿಯಮ್ ಸೈಜೆಲ್ಲ ಬಾಲ್ ಮಾಡ್ತೀವಲ್ಲ, ಆ ಸೈಜಲ್ಲಿ ಹಿಟ್ಟನ್ನು ತೆಗೆದರೆ ಸಾಕು. ಇದರ ಔಟ್ಸೈಡ್ ಉಂಟಲ್ಲ, ಫುಲ್ಲು ತೆಳುವಾಗಿ ಮಾಡಬೇಕು ಕಡಬಿದು. ಇಲ್ಲಾದರೆ ಏನಾಗ್ತದೆ ಗೊತ್ತುಂಟಾ, ತಿನ್ನುವಾಗ ಬರೀ ಮಸಾಲೆ ಸಿಗುವುದಿಲ್ಲ, ಹಿಟ್ಟು ಹಿಟ್ಟು ಮಾತ್ರ ಸಿಗ್ತದೆ. ಅದಕ್ಕೆ ಹೊರಗೆ ಹಿಟ್ಟಿನ ಇದುಂಟಲ್ಲ ಲೇಯರ್ ತುಂಬ ತೆಳುವಾಗಿ ನಾವು ಮಾಡಬೇಕು. ಆಮೇಲೆ ಅದರ ಒಳಗಡೆ 1 ಟೇಬಲ್ ಸ್ಪೂನು ಸಿಗಡಿ ಮಸಾಲೆ ಹಾಕಿ ಹೀಗೆ ಬಂದ್ ಮಾಡಿದರೆ ಆಯಿತು. ಈಗ ಎಲ್ಲ ಕಡಬು ಮಾಡಿದ ಮೇಲೆ ತೋರಿಸ್ತೇನೆ. ಈಗ ನೋಡಿ, ಕಡಬೆಲ್ಲ ರೆಡಿಯಾಗಿದೆ. ಇದನ್ನೀಗ 20 ನಿಮಿಷ ಸ್ಟೀಮಿಗೆ ಇಡಬೇಕು. ಸ್ಟೀಮಲ್ಲೇ ಇದನ್ನು ಬೇಯಿಸಬೇಕು. 20 ನಿಮಿಷ ಸ್ಟೀಮ್ ಬರಿಸಿದರೆ ಉಂಟಲ್ಲ, ಕರೆಕ್ಟಾಗಿ ನಿಮಗೆ ಬೆಂದು ರೆಡಿಯಾಗಿ ಬರ್ತದೆ. ಈಗ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಸಿಂಪಲಾಗಿ ಉಂಟು, ಒಳ್ಳೆ ಟೇಸ್ಟಿಯಾಗೂ ಬರ್ತದೆ. ಮಕ್ಕಳ ಟಿಫಿನ್ ಬಾಕ್ಸ್ಗೆಲ್ಲ ಈಸಿಯಾದ ಒಂದು ರೆಸಿಪಿ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.